ಸೈಕ್ಯಾಟ್ರಿಸ್ಟ್ ಹತ್ರ ಮಾತ್ರೆಗಳು ತಗೊಂಡು ನನಗೆ ಜೀವನ ಮಾಡ್ಬೇಕಂತ ಆಸೆನೇ ಇಲ್ಲ, ನನಗೆ ಸತ್ತೋಗ್ಬೇಕು, ನಾನು ಯಾಕೆ ಬದುಕಿದ್ದೀನಿ ನನಗೆ ಗೊತ್ತಿಲ್ಲ ಅಂತ ನಾನು ಸಹಾಯ ಕೇಳ್ಕೊಳ್ಳೋ ಒಂದು ಸಮಯನೂ ನನಗೆ ಆಯಿತು. ಅದೇ ಸಮಯದಲ್ಲಿ ನನಗೆ ನಾನು ಪ್ರೆಗ್ನೆಂಟ್ ಆದೆ. ಮತ್ತು ನನಗೆ ಶ್ರೀ ಕೃಷ್ಣ ಪರಮಾತ್ಮನ ಥರಾನೇ ಒಂದು ಮುದ್ದಾದ ಮಗ ಕೊಟ್ಟರು. ಹೋಗ್ಬಿಟ್ಟು ನೀವು ಒಂದು ಅರ್ಧ ಗಂಟೆಗೆ ನೋಡ್ಬಿಟ್ರೆ ಹೆದರ್ಕೊಂಡ್ಬಿಡ್ತೀರಾ, ಇವ್ರು ಮನುಷ್ಯರ ಥರ ಬದುಕ್ತಾ ಇದ್ದಾರಾ, ಕೆಲವೊಂದು ಬೀದಿ ನಾಯಿಗಳ ಜೀವನ ಇನ್ನೂ ಚೆನ್ನಾಗಿರುತ್ತೆ.
ಈ ಸ್- ಈಗ ನಾರ್ಮಲ್ ಲೈಫ್ ಆಮೇಲೆ ಸೆಲೆಬ್ರಿಟಿ ಲೈಫ್ ಅಂತ. ಈಗ ನಾರ್ಮಲ್ ಲೈಫಲ್ಲಿ ಏನೋ ಒಂದು ತಪ್ಪಾಯ್ತು, ಜೈಲಿಗೆ ಹೋದ್ರಿ ಬಂದ್ರಿ, ಓಕೆ, ಅವ್ರ ಮೈಂಡ್ ಸೆಟ್ ಒಂದ್ ಕಡೆ ತಗೊಂಡ್ರೆ, ಸೆಲೆಬ್ರಿಟಿ ಲೈಫ್ ನಿಮ್ಗೆ ಆದಂತ ಒಂದು ಫಾಲೋವರ್ ಇರ್ತಾರೆ, ನಿಮ್ಗೆ ಆದಂತ ಒಂದು ಮಾರ್ಕೆಟ್ ಇರುತ್ತೆ. ಸೊ ಆಚೆ ಕಡೆ ಒಂದ್ ನೀವು ನಿಮ್ದೇ ಆದಂತ ಒಂದು ಲೋಕ ಇರುತ್ತೆ. ಸೊ ನಿಮ್ಮನ್ನ ಫಾಲೋ ಮಾಡೋರ್ ಸಂಖ್ಯೆ ಜಾಸ್ತಿ ಇರುತ್ತೆ. ಈ ತರ ಒಂದು ಟ್ಯಾಗ್ ಬಂದಾಗ, ಒಳಗಡೆ ಹೋಗಿ ಹೊರಗಡೆ ಬಂದಾಗ ಆ ಸೆಲೆಬ್ರಿಟಿ ಅನ್ನೋ ಒಂದು ಲೈಫ್ ಹೆಂಗ್ ಅನ್ಸುತ್ತೆ ನಿಮ್ಗೆ? ಹೊರಗಡೆ ಒಂದಷ್ಟು ಪ್ರಪಂಚ ನಮ್ಮನ್ನೇ ನೋಡ್ತಾ ಇರುತ್ತೆ, ಇವ್ರು ಆ ತರ ತಪ್ಪು ಮಾಡಿದಾರೋ ತಪ್ಪು ಮಾಡಿದಾರೋ ಬಿಟ್ಟರೆ ಸೆಕೆಂಡ್, ಬಟ್ ಅದನ್ನೇ ಚುಚ್ತಾ ಇರ್ತಾರೆ, ಹಿಂಗಾಗಿದೆ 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 ಅಂತ. ಆ- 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 ಅದನ್ನೆಲ್ಲ ನೀವು ಹೆಂಗೆ ಹ್ಯಾಂಡಲ್ ಮಾಡ್ತೀರಾ, ಹೆಂಗ್ ಅನುಭವಿಸಕ್ಕಾಗತ್ತೆ ಅದನ್ನ?
ನನಗಂತೂ ನೋಡಿ ಭಗವಂತ ನನ್ನ ಜೊತೆ ಈ ಥರ ಮಾಡಿದ್ದು, ನನ್ನ ಜೊತೆ ದೌರ್ಜನ್ಯ ಮಾಡಿದ್ದು ನನ್ನ ಮೇಲೆ ದೇವ್ರಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ನನ್ನ ಜೊತೆ ದೌರ್ಜನ್ಯ ಮಾಡಿದ್ದು ಸ ಕೆಲವೊಂದು ಕರಪ್ಟ್ ಜನ, ತುಂಬ ಕರಪ್ಟ್ ಜನ ಒಂದು ಕಡೆ ಸೇರಿಬಿಟ್ಟು ನನ್ನನ್ನು ಮುಗಿಸೇ ಬಿಟ್ರು. ಬಟ್ ಅದನ್ನು ಎದುರಿಸೋದಿಕ್ಕೆ, ಅದರಿಂದ ಆಚೆ ಬರೋದಕ್ಕೆ ಆ ಭಗವಂತನ ಲೀಲೆ ನೋಡಿ ಆಚೆ ಬಂದಾದ್ಮೇಲೆ ಆಬ್ವಿಯಸ್ಲಿ ನಾನು ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಡಿಪ್ರೆಷನಿಗೆ ಒಳಗಾಗಿರ್ತೀನಿ, ನನಗೆ ತುಂಬ ಬೇಜಾರಲ್ಲಿರ್ತೀನಿ. ಸೈಕ್ಯಾಟ್ರಿಸ್ಟ್ಗಳ ಹತ್ರನೂ ನಾನು ಹೋಗಿದ್ದಿದೆ. ಸೈಕ್ಯಾಟ್ರಿಸ್ಟ್ ಹತ್ರ ಮಾತ್ರೆಗಳು ತಗೊಂಡು ನನಗೆ ಜೀವನ ಮಾಡ್ಬೇಕಂತ ಆಸೆನೇ ಇಲ್ಲ, ನನಗೆ ಸತ್ತೋಗ್ಬೇಕು, ನಾನು ಯಾಕೆ ಬದುಕಿದ್ದೀನಿ ನನಗೆ ಗೊತ್ತಿಲ್ಲ ಅಂತ ನಾನು ಸಹಾಯ ಕೇಳ್ಕೊಳ್ಳೋ ಒಂದು ಸಮಯನೂ ನನಗೆ ಆಯಿತು. ಬಟ್ ಆ ಭಗವಂತ ಹೇಗೆ ಆಶೀರ್ವಾದ ಕೊಡ್ತಾನಂದ್ರೆ, ಅದೇ ಸಮಯದಲ್ಲಿ ನನಗೆ ನಾನು ಪ್ರೆಗ್ನೆಂಟ್ ಆದೆ ಮತ್ತು ನನಗೆ ಶ್ರೀ ಕೃಷ್ಣ ಪರಮಾತ್ಮನ ಥರಾನೇ ಒಂದು ಮುದ್ದಾದ ಮಗ ಕೊಟ್ಟರು. ಸೊ ಆ ಭಗವಂತನೇ ನನಗೆ ನನ್ನ ಒಂದು ಗಾಯಕ್ಕೆ ವಾಸ ಆಗಲಿಕ್ಕೆ ನನ್ನ ಮಗು ಕೊಟ್ಟರು. ಅದಾದ್ಮೇಲೆ ನಾನು ತಾಯಿ ತಂದಲ್ಲಿ ಮುಳುಗಿ ಹೋದೆ. ಆ್ಯಂಡ್ ನಾನು ಮಗುವಿಗೆ ನೋಡ್ಕೊಳ್ತಾ ನೋಡ್ಕೊಳ್ತಾ ಅವನ ಜೊತೆ ಆಟ ಆಡ್ತಾ real happiness of being a mother ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ. Sanjjana Galrani ಫೌಂಡೇಶನ್ ಮೂಲಕ ನನಗೆ ಅಸಹಾಯಕತೆ ಏನು ಅಂತ ಅದು ಒಂದು ತುಂಬ ಹತ್ತಿರದಿಂದ ಗೊತ್ತಾಯಿತು. ಅಂದರೆ ಅಸಹಾಯಕತೆಯಲ್ಲಿ ಮನುಷ್ಯ ಬದುಕಬಾರ್ದು ಇವರೇ, ಏನೇ ಇದ್ರೂ ಯಾವುದೋ ಒಂದು ರೀತಿಯ ಹೆಲ್ಪ್ ನಾವು ಅಸಹಾಯಕರಿಗೆ ಮಾಡಬೇಕು. ನಾವು ಡ್ರೈವಿಂಗ್ ಮಾಡ್ತಾ ಇದ್ರೆ ನಾವು ಕಾರ್ ವಿಂಡೋನು ಕೆಳಗೆ ಮಾಡಲ್ಲ. ಯಾರಾದರೂ ಬಂದ್ಬಿಟ್ಟು ಒಂದು ಕಾಯಿನ್ ಕೇಳಿದ್ರೆ ಏ ನಮಗೆ ಯಾಕೆ ಬೇಕು, ಮ್ಯೂಸಿಕ್ ಕೇಳ್ಕೊಂಡು ಜಾಲಿಯಾಗಿ ಓಡಾಡ್ತಾ ಇರ್ತೀವಿ. ಆ ಮನುಷ್ಯನ ಜೀವನ ಹೋಗ್ಬಿಟ್ಟು ನೀವು ಒಂದು ಅರ್ಧ ಗಂಟೆಗೆ ನೋಡ್ಬಿಟ್ರೆ ಹೆದರ್ಕೊಂಡ್ಬಿಡ್ತೀರಾ, ಇವ್ರು ಮನುಷ್ಯರ ಥರ ಬದುಕ್ತಾ ಇದ್ದಾರಾ, ಕೆಲವೊಂದು ಬೀದಿ ನಾಯಿಗಳ ಜೀವನ ಇನ್ನೂ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಬೀದಿ ನಾಯಿಗೆ ಯಾರಾದರೂ ಊಟ ಹಾಕ್ತಾರೆ, ಅಷ್ಟು ಹೆದರ್ಕೊಂಡ್ಬಿಡ್ತಾರ. ಬಟ್ ಆ ಅಸಹಾಯಕ ಯಾರು ಬಂದಿದ್ದಾನೋ ಅವ್ರಿಗೆ ಹೆಲ್ಪ್ ಮಾಡೋದೇ ಜೀವನ ಅಂತ ನನಗೆ ಅರ್ಥ ಆಯಿತು. Because ಅಸಹಾಯಕತೆ ತುಂಬ ಹತ್ತಿರದಿಂದ ನಾನು ನೋಡಿದ್ದೀನಿ.
Therefore I dedicate my life even today's date. ನಾನು ನಾನು ಸಂಜನಾ ಗಲ್ರಾನಿ ಫೌಂಡೇಶನ್ ಮಾಡೋ ಪ್ರತಿಯೊಂದು ಕೆಲಸ ಆ್ಯಕ್ಚುಲಿ ನಾನು ಆಚೆ ಹಾಕಲ್ಲ, because ಒಳ್ಳೆ ಕೆಲಸ ಮಾಡಿದ್ರೆ ಮೀಡಿಯಾನಲ್ಲಿ ಹಾಕಬಾರ್ದು. ಬಟ್ ನಿಮ್ಮ ಈ ವೇದಿಕೆ ಮೂಲಕ ನಾನು ಏನು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಪ್ಲೀಸ್ ಹೆಲ್ಪ್ the ನೀಡಿ. ನಿಮ್ಮ ಹತ್ರ ಜೇಬಲ್ಲಿ ದುಡ್ಡು ಇಟ್ಬಿಟ್ಟು ಅವ್ರು ಕೊಟ್ಟಿಲ್ಲ ಅಂದರೆ ಅದು ಒಂದು ಮಾನವೀಯತೆ ಇಲ್ಲ. Please help each and every needy person ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.